ಹಾಂ, ಬಂದ್ರ ಎಲ್ಲ? ಇನ್ನೂರಕ್ಕ ಹಾಕೊಳಿಸ್ತವ್ರೆ. ದೇವ್ರು ದೇವ್ರು ಬರ್ತಿರೋದಕ್ಕ ಸುಮ್ಮನಿರಕ. ತಾಯಿ ನನ್ನವನೇ, ಒಳ್ಳೇದು ಮಾಡ್ಕವ. ಒಳ್ಳೇದು ಕೆಟ್ಟದು ಎಲ್ಲ ನೀನು ಒಟ್ಟಿಗೆ ಹಾಕೋ. ಒಳ್ಳೇದು ಕೆಟ್ಟದು ಎಲ್ಲ ನಿನಗೆ ಗೊತ್ತವ ನನ್ನವನೇ. ಎಲ್ಲಾನು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಕಣವ. ತಾಯಿ ನನ್ನವನೇ, ಈಗ ನರ್ಮನವರು ನಮ್ಗೆ ಗೊತ್ತಾಕಿಲ್ಲ, ಎಲ್ಲ ತಿಳಿದೋಳು ನೀನು. ನೀನು ಹಿಂಗೆ ಕೋಪ ಮಾಡ್ಕೊಂಡು ಬಾಯ್ ಬಿಟ್ಟು ಏನಾರು ಹೇಳಿದ್ರಲ್ವ ನಮ್ಗೆ ಗೊತ್ತಾಗಕ್ಕೆ? ನಮ್ಗೇನು ಗೊತ್ತಾದದು? ಅಪಚಾರ ಆಗದೆ, ಅಪಚಾರ ಆಗದೆ. ನನ್ನ ನೀವು ನನ್ನ ಸರಿಯಾಗಿ ಪೂಜೆ ಮಾಡ್ತಾ ಇಲ್ಲ, ವಾರ ಒಪ್ಪತ್ತು ಮಾಡ್ತಾ ಇಲ್ಲ, ಕೇಕ್ ಹಾಕೊಂಡು ಮನೆ ಒಳಗೆ ನಗ್ತಾ ಇದ್ದೀರಿ. ಅಲ್ಲ ಕಣವ ತಾಯಿ ನನ್ನವನೇ, 3 ವಾರ ಶುಕ್ರವಾರ ಮಂಗಳವಾರ ಭಾನುವಾರ ಅಂತ 3 ವಾರನೂ ವಾರ ಒಪ್ಪತ್ತು ಮಾಡ್ಕೊ ಹೋಯ್ತೇವಲ್ಲವ. ಏನು ಕಮ್ಮಿ ಮಾಡಿದ ಬಾವ? ಯಾಕವ ತಾಯಿ ನನ್ನವನೇ? ನನಗೆ ನನ್ನ ಮಗ ಅವತ್ತು ರೂಪ ಕಂಡ ಅಂತ ಹೇಳ್ದ್ವಲ್ಲ ತಾಯಿ, ಪೂಜಾರಪ್ಪ ಅವ್ರ ಎಲ್ಲ ಬಂದು ಹೇಳಿವಿ. ಈಗ ರಾತ್ರಿನೂ ಕನ್ಸಲ್ಲೇ ಬಂದಿದ್ದ. ಯಾಕೋ ಅವತ್ತಿಂದನೂ ಕಣ್ಣು ಕಟ್ತಂಗೆ ಅವನೇ. ಏನು ಸಮಾಚಾರ ಅವ್ನ್ದು ಏನು ಅನ್ನೋದನ್ನ ನೀನು ಒಂಚೂರು ನನಗೆ ತಿಳಿಸ್ಕೊಡವ ನೀನು. ಅವನಿಗೆ ಶಾಂತಿ ಆಗಿಲ್ಲ, ಅವನಿಗೆ ಸಮಾಧಾನ ಆಗಿಲ್ಲ. ಎಲ್ಲನೂ ಮಾಡಿದ್ವಲ್ಲಪ್ಪ, ಎಲ್ಲನೂ ಮಾಡಿದ್ವಲ್ಲ, ಏನು ಕಮ್ಮಿ ಮಾಡಿದ್ದು? ಅವ್ನು ಶಾಂತಿ ಆಗ್ದನ ಅಂಥದ್ದು ಏನಾಗಿದ್ದದು ಏನು ಅಂತ ಬಾಯ್ ಬಿಟ್ಟು ಹೇಳಿದ್ರೆ ಅಲ್ವ ನಮ್ಗೆ ಗೊತ್ತಾದದು. ಒಂಚೂರು ಮೀಸಲು ಮಣ್ಣಿಲ್ಲ ಏನಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ತಾರ್ಸ್ಕೊಂಡು ಗುಡ್ಸ್ಕೊಂಡು ಬೇಕಾದಂಗೆ ಮಾಡಿದ್ವಲ್ಲವ. ಆ ನಡಿಪತ್ತು ತಂದು ಕಾಸು ಖರ್ಚು ಮಾಡಿ ಮಾಡಿ ನೆಮ್ಮದಿ ಸಿಗ್ಲಿಲ್ಲ ಅಂದ್ರೆ ಅದು ಯಾತಕ್ಕೆ ಬಂದದು? ಅದು ಯಾತಕ್ಕೆ ಬಂದದವ ಹೇಳು ನೀನೇ ತಾಯಿ ನನವ. ಒಳ್ಳೇದು ಕೆಟ್ಟದು ಎಲ್ಲ ನಿನಗೆ ಗೊತ್ತು. ಅವ್ನಿಗೆ ಏನು ಇಷ್ಟ ಆಯ್ತಿತ್ತು, ಅವ್ನು ಏನು ತಿಂತಿದ್ನೋ ಉಣ್ತಿದ್ನೋ, ಅವ್ನು ಏನು ಬೇಕೋ ಅದನ್ನೇ ಮಾಡಿದ್ವಲ್ಲವ. ಈಗಲೂ ಒಪ್ಪಿಗೆ ಆಗಿಲ್ಲ ಅಂದ್ರೆ ನಾವು ಏನು ಮಾಡವ? ಅದೇನು ಒಪ್ಪಿಗೆ ಆಗಿಲ್ಲ ಅಂದ್ಬಿಟ್ಟು ಒಡೆ ಬಿಟ್ಟು ಹೇಳಿದ್ರೆ ತನಗೆ ಗೊತ್ತದ್ದು. ಕರೆಸ್ತೀನಿ ಕರೆಸ್ತೀನಿ ಕರೆಸ್ತೀನಿ. ಬಾ ಬಾಲ್ಕ ಬಾ, ಅದೇನು ನಿನ್ನ ರೋದ್ನೆ ಹೇಳ್ಕೊ. ಯಾಕೆ ತಡ ಮಾಡ್ತಾ ಇದೀಯೇ? ಅದೇನು ಬಂದು ನಿಂದೇನಿದದು ಹೇಳ್ಬಿಡು. ಬರ್ಲಿ ಕಣಪ್ಪ ನನ್ನ ಮಗ ಬರ್ಲಿ. ಅದೇನು ಅವನಿಗೆ ಅದು ಯಾರ ಕಡೆ ತೊಂದರೆ ಆಗಿದ್ದದು ಹೇಳಿ. ಅವ್ನು ಏನಪ್ಪ ಅಂದರೆ ಸ್ವರ್ಗಕ್ಕೆ ಸೇರ್ಕೊಳ್ಳಿ. ಸತ್ರಿ ಅಂತ್ರ ಪಿಚಾಚಿಯಾಗಿ ಸಾವಿತ್ರಕ್ಕನ ಮಗ ಸುತ್ತುತ್ತಾವನೆ ಅಂತ ಒಂದ್ಬರ ಕೈಲಿ ಒಂದು ಮಾತು ಅನ್ಸ್ಬೇಡ್ದು ಕಣಪ್ಪ. ಸ್ವರ್ಗಕ್ಕೆ ಸೇರ್ಕೊಬಿಡ್ಲಿ ನನ್ನ ಮಗ, ಅಷ್ಟೇ ಸಾಕು. ಅವ್ನಿಗೇನು ಅವ್ನ ಸಮಾಚಾರ ಏನು ಕೇಳ್ಬಿಟ್ಟು ಹಸಿಯ ಅವನ ತಾಯಿ ನನ್ನವ್ವ ಅವನ ಸ್ವರ್ಗಕ್ಕೆ ಹೋಗೋಕೆ ಒಂಚೂರು ದಾರಿ ಮಾಡ್ಕೊಟ್ಬಿಡವ. ನಿನ್ನ ನಾವು ಜರ್ದಿಲ್ಲ ಕಣವ, ನನ್ನ ಮಗ ಒಂಚೂರು ನೆಮ್ಮದಿಯಾಗಿ ಅವನು ಸತ್ ಮೇಲೆ ಅವ್ನಿಗೆ ನೆಮ್ಮದಿ ಸಿಕ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ ತಾಯಿ ನನ್ನವನೇ. ಅವ್ನಿಗೊಂಚೂರ ಸ್ವರ್ಗಕ್ಕೆ ದಾರಿ ಮಾಡ್ಕೊಡವ. ಹ್ಞೂ ಬಾ ಬಾಲ್ಕ ಬಾ. ನನ್ನ ಅಪ್ಪನೇ ಇಲ್ದನೆ ನಾನು ನಿನ್ನ ಮನೆ ಒಳಗೆ ಕಾಲಾಕಕ್ಕೆ ಬಿಟ್ಟಿದಾನ ಬಾಲ್ಕಿ, ಬಿಟ್ಟಿದಾನ ಹೇಳು. ನಿನಗೂ ಅಷ್ಟೇಯ, ನನ್ನ ಅಪ್ಪನೇ ಇಲ್ದನೆ ಬರೋಕ್ಕಾಯ್ಕಿಲ್ಲ. ನಿಮ್ಮಲ್ಲೇ ಯಾರಿಗಾರು ಒಬ್ರು ಬಂದು ಹೇಳಿಸ್ತೀನಿ. ಕಾಯಿ ಕಾಯಿ ಹೊಸಿಯ ತಾಯಿ ನನ್ನವನೇ, ನಿನ್ನ ನಿನ್ನ ಅಂತ ನಾನು ಸೇವೆ ಮಾಡ್ಕೊ ಬತ್ತೇವ್ನಿ. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ, ಒಂದಕ್ಕೆ ಮುಕ್ತಿ ಕೊಡ್ಸ್ಬಿಡು ನನ್ನ ಮಗನಿಗೆ. ಅಂತ ಪಿಚಾಚಿಯಾಗ ಅಲೆದ್ ಬೇಡ ಅವನು. ಕರ್ಸು ತಾಯಿ ಕರ್ಸು.
ಓಹೋ, ಬಂದ, ಬಾ ಬಾ. ಮಾತಾಡ್ಬೇಕು, ಸುಮ್ಮನೆ ನಿಂತ್ಕೊಳ್ಳೋದಲ್ಲ. ಯಾಕೆ ಬಂದಿದೀಯ ನೀನು? ಏನು ತಪ್ಪಾಗಿದ್ದದು? ಅದೇನು ತಪ್ಪಾಗಿದ್ದದು ಅಂತ ಬಾಯ್ ಬಿಟ್ಟು ಹೇಳು. ಹ್ಞೂ, ನನ್ನ ಮಗಿನ ಸಾಯ್ಸಕ್ ಮಾಡವ್ರೆ. ಯಾರಪ್ಪ, ಯಾರು ಸಾಯ್ಸಕ್ ಮಾಡಿದರು? ಇದ್ಯಾಕೆ ಹಿಂಗೆ ಮಾತಾಡಿಯೇ? ಇಲ್ದ ಹೋದ್ರೆ ಯಾಕೆ ದೂರ್ತಾ ಇದ್ದೀ? ಹ್ಞೂ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾವ? ಇದೆಲ್ಲ ನಿನ್ಕೆ ಕುತಂತ್ರವೇ, ನಿನ್ ಕುತಂತ್ರವೇ. ನನಗೆ ನೆಮ್ಮದಿ ಆಗಿಲ್ಲ ನನಗೆ. ನೀವು ತಿಥಿ ಕಾರ್ಯ ಮಾಡಿರೋದಾಗ್ಲಿ, ನೀನು ನಡ್ಕೋತಿರೋ ರೀತಿ ಆಗಲಿ, ನನ್ಗೆ ಯಾವುದು ಒಪ್ಪಿಗೆ ಆಯ್ತಿಲ್ಲ ನನಗೆ. ಯಾಕವ ಮೊದ್ಲಿದ್ದಂಗೆ ಇಲ್ವಲ್ಲ ನೀನು? ಯಾಕೆ ನೀನು? ಗಂಗೆಯ ಮದುವೆ ಮಾಡ್ಕೊ ಬಂದೆ ನಾನು. ಹಂಗೆ ಅನ್ಕೊಂಡು ನೀನು ಅವಳಿಗೆ ಈಗೆಲ್ಲ ಬಂಧನ ಶಿಕ್ಷೆ ಕೊಡ್ತಾ ಇದೆಯಲ್ಲ. ನಾನು ಸಹಾಯ ಗಂಟೆ ಚೆನ್ನಾಗಿದ್ಬಿಟ್ಟು ಈಗ ನೀನು ಅವಳನ್ನ ಕಡೆಗಂಟ ಇದೀಯ ನೀನು. ಏಯ್, ಏನು ನಿನ್ನ ಸೌಂಡ್ ನಿಂದು? ನೀನು ಇಲ್ಲಿ ಬಾಲ ಬಿಚ್ಚಂಗಿಲ್ಲ. ಅದೇನು ಬೇಕು ನಿನ್ ಕೋರ್ಕೆ ಕೇಳ್ಕೋಬೇಕಷ್ಟೇ. ನಿನ್ಗೇನು ಬೇಕು ಕೇಳ್ಕೊಂಡು ಹೋಗ್ಬೇಕು ಹೊರ್ತು ಜಾಸ್ತಿ ಆಡಂಗಿಲ್ಲ. ಜಾಸ್ತಿ ಮಾತಾಡಿದ್ರೆ ನನ್ನ ಬಗ್ಗೆ ಗೊತ್ತು ತಾನೆ ನಿನಗೆ? ಬೆತ್ತವ ಕೈ ಹಿಡ್ಕೋಬೇಕಾಯ್ತದೆ. ನನ್ನ ಕಷ್ಟವ ನಾನು ಹೇಳ್ಕೋಬೇಕು ಕಣಪ್ಪ. ನನ್ನ ಮನ್ಸು ಸಮಾಧಾನ ಆಗ್ಬೇಡ್ದ? ನನ್ಗೆ ಸಮಾಧಾನ ಆಗ್ದಾನೆ ಅಂತ್ರ ಪಿಚಾಚಿ ಹಂಗೆ ಅಲಿತಾ ಕುಂತೀನಿ. ನನ್ಗೆ ಸ್ವರ್ಗಕ್ಕೆ ದಾರಿ ಕಾಣ್ತಾ ಇಲ್ಲ. ನಂಗೆ ಸ್ವರ್ಗಕ್ಕೆ ದಾರಿ ತೋರಿಸ್ಕೊಡ್ಬೇಕು. ತೋರಿಸ್ತೀನಿ, ತೋರಿಸ್ತೀನಿ. ತೋರ್ಸಕ್ಕೆ ನಾನು ಕರ್ದಿರೋದು. ಇಷ್ಟೆಲ್ಲ ನ್ಯಾಯ ಪಂಚಾಯತಿ ನಡೀತಿರೋದು ಯಾಕೆ? ನಿನ್ ಸ್ವರ್ಗ ಕಳಿಸ್ಬೇಕು ಅಂತಾನೆ. ಏನು ತಪ್ಪಾಗಿರೋದು ಬೊಗಳು. ನನಗೆ ತಿಥಿ ನೆಮ್ಮದಿ ಆಗಿಲ್ಲ ನನಗೆ. ಆ ಖಾಲಿ ದುಡ್ಡು ಯಾಕೆ ಇಸ್ಕೋಬೇಕಾಗಿತ್ತು? ಯಾಕೆ ನಾನು ಮಾಡ್ಸಿತ್ತಿರೋ ಇನ್ಸೂರೆನ್ಸ 50 ಲಕ್ಷ ದುಡ್ಡು ಬರಂಗೆ ಮಾಡ್ಬಿಟ್ಟು ಹೋಗಿದ್ನಲ್ಲ, ಆ ದುಡ್ಡಲ್ಲಿ ಖರ್ಚು ಮಾಡ್ಬೇಕಾಗಿತ್ತು. ಅವಳು ಯಾವಳ್ದು ಅನ್ಯಾಯ ದುಡ್ಡಲ್ಲಿ ನನಗೆ ಮಾಡಿರೋದು ನಂಗೆ ಸಂತೋಷ ಸಿಗ್ಲಿಲ್ಲ ನನಗೆ, ನಂಗೆ ನೆಮ್ಮದಿ ಸಿಗ್ಲಿಲ್ಲ ನನಗೆ. ಅಲ್ಲ ಕಣಪ್ಪ, ಅಲ್ಲ ಈಗ ಪ್ರೀತಿಯಿಂದವ ಏನೋ ಒಂದು ಕಾರ್ಯ ಮಾಡ್ತಾವ್ರೆ, ಹಿಂಗಾಯ್ತಾರೆ ಅನ್ಕೋ ಹೊಟ್ಟೆ ಉರ್ಕೊಂತ ಕೊಟ್ರು. ಈಗ ನಿನ್ನ ಕಾರ್ಯ ಆಗೋದು ಮುಖ್ಯವೋ ಯಾರು ದುಡ್ಡಾದ್ರೇನು? ಹಾಂ, ಯಾರು ದುಡ್ಡಾದ್ರೇನಪ್ಪ ಕಾರ್ಯ ಆಯ್ತಾನ ಅಚ್ಚುಕಟ್ಟಾಗಿ. ಇನ್ನೇನು ಸತ್ತ ಕೆಟ್ಟಾಗ ಅವ್ರಿವ್ರು ಸಹಾಯ ಮಾಡ್ತಾರೆ, ಅದು ಬೇಡ ಅನ್ನಕ್ಕದ. ಈಗ ನಿನ್ ದುಡ್ಡ ಆಲ್ಕೋಲು ಮಾಡಿದವಪ್ಪ ಹೇಳು, ನೀನು ಎರ್ತಿತ್ತವದೇ? ನೀನು ಆಸೆ ಪಟ್ಟಂಗೆ ನೀನು ಎರ್ತಿತ್ತಾವು. ಅದೇನೋ ಅವಳ ಹೆಸ್ರಿಗೆ ಮಾಡಿದಂತಲ್ಲ, ಅವಳ ಹತ್ರ ಅದೇ ಕಣಪ್ಪ. ಯಾರು ದುಡ್ಡಾರಾದ್ರೇನು ನಿನಗೆ ನೆಮ್ಮದಿ ಸಿಕ್ ತಗೋಬೇಕು ನೀನು. ಹಂಗಂದ್ರೆ ಅದದ ನಿನ್ ತಿಥಿ ಖರ್ಚು ಮಾಡಿಲ್ಲ ಅಂದ್ಬಿಟ್ಟು ನೀನು ದುಡ್ಡೇನೋ ಯಾರು ತಿನ್ಗಿನ್ಕೊಂಡಿದ್ದಾರ ಇರೋತವದೇ. ಈಗ ಅವಳಿಗೂ ಅವಳ ಹೊಟ್ಟೆಲಿ ಅಂತದ ಒಂದು ಕುಡಿ ಆಯ್ತದೆ, ಒಂದು ಒಳ್ಳೇದಾಲಿ ಸುಮ್ಕಿರು, ಮುಂದಕ್ಕೆ ಅದಕ್ಕೆ ಬೇಡವಾ ಭವಿಷ್ಯಕ್ಕೆ? ಏ, ನಮ್ಮ ಅವ್ವನ್ಗೆ ಇಷ್ಟನೇ ಇಲ್ವಲ್ಲ ಇದು, ನಮ್ಮ ಅವ್ವನ್ಗೆ ಇಷ್ಟ ಇಲ್ಲ ನನ್ನ ಮಗಿನ ಕಂಡ್ರೆ. ನಾನು ಯಾವಾಗ್ಲ ಅಂದೆ ನಾನು ಇದೆಕ್ಲ ಹಿಂಗೆ ದೂರಿಯೇ, ಈಗಲೇ ಜನಗಳು ಏನೇನೋ ದೂರ ತಕೊಂತಾರೆ, ನೀನು ಹಿಂಗೆ ದೂರ ತಕೋತಿದ್ಯಲ್ಲ ಯಾಕ್ಲ ಮಗ? ಬೇಡಕಲ್ಲ ಹಿಂಗೆ ಅನ್ಯಾಯವಾಗಿ ಮಾತಾಡಬೇಡ. ಆ ಮಗಿನ ಯಾಕಪ್ಪ ನಾನು ಕುತ್ಕೋ, ಮಾತಾಡ್ಬೇಡ ನೀನು. ನನ್ನ ಮಗಿನ ಸಾಯಿಸ್ಬೇಕು ಅಂತ ಮಾಡಿದ್ಯಾ ನೀನು? ನನಗೆ ಗೊತ್ತು. ನಾನು ನಾನು ಪದ್ಮನ್ ಮಗನ್ಗೆ ಒಪ್ಕೊಂಡಿಲ್ಲ, ಆದ್ರೂ ಅವ್ನಿಗೆ ಯಾಕೆ ಮುಡಿ ಮಾಡಿಸ್ಬೇಕಾಗಿತ್ತು? ಹೇ, ನಿನ್ನ ಮಾತು ಜಾಸ್ತಿ ಆಯ್ತಾದೆ, ನನ್ನ ಮುಂದ್ಗಡೆ ಜಾಸ್ತಿ ಮಾತಾಡಂಗಿಲ್ಲ. ಅಯ್ಯ ನನ್ನ ಅವನೇ ನಾಲ್ಕು ಮಾತು ಕೇಳ್ಬಿಟ್ಟು ನಾನು ಹೊಂಟೋಯ್ತೀನಿ, ನಾನು ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ. ನಂಗೆ ಒಂದು ನಾಲ್ಕು ಮಾತಾಡಕ್ಕೆ ನನಗೆ ಅವಕಾಶ ಮಾಡ್ಕೊಡ್ಬೇಕು. ಆಯ್ತು, ಬಿರು ಮುಗಿಸ್ಕೊ, ನಾನು ಟೈಮ್ ಆಯ್ತು. ನೀನು ಹೊರಿ ಕತೆ ಕೇಳ್ಕೊಂಡು ಕೂತ್ಕೊಳಕ್ಕಾಗಿಲ್ಲ, ನಾನು ಹೋಗ್ಬೇಕು ಬೇರೆ ಕಡೆ ಕೆಲಸ ಅದ ನನಗೆ. ಆಯ್ತು, ಒಂದು 5 ನಿಮಿಷ ಟೈಮ್ ಕೊಡಪ್ಪ, ಜಾಸ್ತಿ ಬೇಡ. ಸುಮ್ಮನಿರವ, ಅದೇನು ಹೇಳ್ಬೇಕು ಅಂತ ಇದನ್ನು ಹೇಳಿ ನೀನು ಇಷ್ಟು ಮಾಡ್ಬೇಕು ಅನ್ಕೊಂಡು ಕುಂತವನೆ ಎಲ್ಲರೂ ಮುಂದ್ಗಡುವೆ. ಜನಗಳು ಈಗಲೇ ಬಾಯಿಗೆ ಬಂದಾಗ ಮಾತಾಡ್ತಾವ್ರೆ, ಮಾತಾಡ್ಸ್ಲಿ ಸುಮ್ಕಿರಿ. ನನ್ನ ಬಾಳವ ಇದು ಮಾಡ್ತಾವನೆ ಕತೆ ಅವನು. ಅಲ್ಲ, ಇದ್ದಾಗ ಏನಂದ್ಲಲ್ಲ ನೀನು? ಏನಂದೆ ನೀನು? ಅಲ್ಲ, ಈಗ ನೋಡ್ರೆ ಪದ್ಮನ್ ಮಗನಿಗೆ ತಲೆ ಮುಡಿ ಮಾಡಿದ್ದು ಇಷ್ಟ ಆಗಿಲ್ಲ ಅಂತ ಇದೆಯಲ್ಲ ನೀನು. ಮತ್ತೆ ಇದ್ದಾಗ ನಾಟಕ ಆಡ್ತಿದ್ದ ನೀನು? ನಾಟಕ ಆಡ್ತಿದ್ಲ ಮಗ ನೀನು? ಇದೇನ್ಲ ಹಿಂಗೆ ಮಾತಾಡಿಯ ನೀನು? ನೀನೇ ತಾನೇ ನನ್ನ ತಂಗಿ ಮಗ ಅಂದ್ರೆ ಇಷ್ಟ ಇಷ್ಟ ಅಂತಿದ್ದಾನು. ಇಷ್ಟ ಅಂದ್ಬಿಟ್ಟು ಅದಕ್ಕೆ ನನಗೆ ಮುಡಿ ಕೊಡೋದು ಇಷ್ಟ ಆಗಿತ್ತಿಲ್ಲ. ನನ್ನ ಮಗಳು ಕೊಳ್ಳಿ ಮಡಗಿದ್ರೆ ಬೇಡ ಅಂತೀಯ ನೀನು? ಯಾಕೆ ಬೇಡ ಅಂದೆ ನೀನು? ಒಳ್ಳೆ ಕಿರೀಟ ಕೊಟ್ಟೋಗಿದ್ಲ ನಿನ್ನ ಮಗಳು, ನೀನು ಇರ್ತೀನಿವೇ ಅವ್ರನ್ನ ಬಿಡ್ಬೇಕಾಗಿತ್ತ ಮುಂದಾಗಿ? ನೀನು ಸುಮಾರಾಗಿ ನಾಟಕ ಆಡ್ತೀನಿ, ಇದ್ದಾಗಲೇ ಒಂಥರ ನಾಟಕ ಬಿಟ್ಟು ಸತ್ತದ ಮೇಲೆ ಒಂಥರ ನಾಟಕ ಆಡ್ತಾ ಇದೆಯಲ್ಲ ನೀನು. ಅತ್ತನು ನಂಗಾಗಿ ಇರೋದ್ ಕಲಿ, ಇರೋದ್ ನೆಮ್ಮದಿ ಯಾಕೆ ಲಾಲ್ ಮಾಡಿ ನೀನು? ಓ, ನೀನು ಈ ನಾಟಕಗಳೆಲ್ಲ ಬೇಡ. ಈಗ ನನ್ನ ಗಂಗೆ ನೀನು ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಗಂಗೆ ಹೇಳಿ. ಕಮ್ಲಿ, ಇಲ್ಲಿ ಗಂಟ ಆಗಿದಾಯ್ತು ಹೋಗಿದಾಯ್ತು. ಇನ್ಮೇಲೆ ಎಲ್ಲನೂ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರಿ ಅಲ್ಲವ. ನಾನು ಹೋಗಿದ್ದು ಹೋಯ್ತು, ನನ್ನ ಜೊತೆಗೆ ನಿಮ್ಮ ದ್ವೇಷ ಗೀಸ ಎಲ್ಲ ಹೋಗ್ಬೇಕು. ನಿನ್ ಕೆಟ್ಟ ಬುದ್ಧಿ ಬಿಟ್ಬಿಟ್ಟು ಒಳ್ಳೆ ದಾರಿ ತಂದು ಆಮೇಲೆ ನನ್ನ ಮಗಳನ್ನ ಗಂಡ ಮನೆಗೆ ಸೇರಿಸೋ ಜವಾಬ್ದಾರಿ ನಿಮ್ದು ಎಲ್ದುವೆ. ಇಲ್ಲ ನಂಗೆ ಮುಂದೆ ಸಮಾಧಾನ ಹಾಕಿಲ್ಲ. ನಿನ್ನ ಮಗಳನ್ನ ಬಾಳ್ಬೇಡ ಅಂತ ಅಂದಿದವ, ಬಾಳ್ಬೇಡ ಅಂತ ಅಂದಿಲ್ಲ. ನೀನ್ ಇದ್ದಾಗ ಸರಿ ಮಾಡಕ, ನೀನ್ ಸತ್ ಮೇಲೆ ನಾವೇನ್ ಸರಿ ಮಾಡವ? ಅದನ್ನಂತೂ ನನ್ಗೆ ಹೇಳ್ಬೇಡಕಲ್ಲ ಮಗ. ನೀನು ಒಳ್ಳೆ ಚೆನ್ನಾಗಂತ ಇದಕ್ಕಲ್ಲ ಮಗ. ನಾನಿಲ್ಲಿ ಒಬ್ಳು ನಿಂತೀವಿ, ನೀನು ಜ್ಞಾನ ಇಲ್ಲ. ನಿಮ್ಮ ನಿಮ್ಮ ಒಟ್ಟಿಗೆ ನೀವೇ ಚರ್ಚೆ ಮಾಡ್ಕೊತಿದ್ರೆ ನನಗೇನು ಕೆಲಸ ಇಲ್ಲಿ? ಏನ್ ಗೌರವನೇ ಇಲ್ವಾ ಇಲ್ಲಿ? ಆಡ್ರವ ತಾಯಿ ಒಂದ್ಗಳಿಗೆ ಸುಮ್ಮನೆ ಅದೇನೋ ಮಾತಾಡ್ಕತ್ರ ಅವನು ಮಗನೇ ಸುಮ್ಕಿರಿ. ನೋಡು ಕಂಬ್ಲಿ, ಇಲ್ಲಿ ಗಂಟ ಆಗಿದಾಯ್ತು. ಇನ್ ಮುಂದಕ್ಕೆ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ನಿಮ್ದೇ ಹೋಗು. ನಿನ್ ಕೆಟ್ಟ ದಾರಿ ಏನ್ ಬಿಟ್ಬಿಟ್ಟು ಏನೇ ಆದ್ರೂ ಹಿರಿಯರ್ತಿನೋ ಪ್ರೀತಿ ಇದ್ದೇ ಇರ್ತದೆ, ಅದೆಲ್ಲೂ ಒಯ್ಕಿಲ್ಲ.
ಆಯಿತು ಬುಡಿ, ತಪ್ಪಾಯಿತು. ಇಲ್ಲಿ ಗಂಟ ಆಗಿದ್ದಕ್ಕೆ ನಾನೇ ಕಾರಣ. ಇನ್ಮೇಲೆ ಚೆನ್ನಾಗಿರ್ತೀನಿ. ಇನ್ನೆಲ್ಲ ಯಾವ ದುರ್ಬುದ್ಧಿನ ಕಲಿಯೋಕಿಲ್ಲ. ಇನ್ಮೇಲೆ ಚೆನ್ನಾಗಿ ಇತ್ಕೊ ಹೋಯ್ತೀನಿ.
ಓ, ನೀನ್ ಹೇಳವ, ನಿಂದೇನವ ಕತೆ? ಅಯ್ಯೋ, ನಾನು ಏನಪ್ಪ, ನಾನು ಯಾವ ಸುದ್ದಿಗೆ ಹೋಯ್ಕಿಲ್ಲ, ಅವಳು ಆದಿಗೆ ಹೋಯ್ಕಿಲ್ಲ ಕಣಪ್ಪ. ನನ್ನ ಪಾಡ ನಾನು ಇರ್ತೀನಿ. ಯಾರು ತಂಟೆನೂ ಬೇಡ, ತಕರಾರು ಬೇಡ. ಅಯ್ಯೋ, ನಾನೇನು ಅದೇನೋ ಅಂತೀರಂತ ಹಂಗೆ ಏನು ಹೊಡ್ಕೊಂಡು ಬಾಯಿಗೆ ಹಾಕಬೇಕಾಗಿತ್ತಾ? ಅಂಥದ್ದೆಲ್ಲ ಮಾಡೀನಿ, ಯಾರ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಒಟ್ಟಿಗೆ ಸಭೆಯಲ್ಲಿ ಸರಿಯಾಗಿ ಮಾನ ಮರೋದಿ ಕಳ್ದೆ ಬಿಡು. ಇದಕ್ಕೆಲ್ಲ ಮೂಲ ಕಾರಣ ನೀನೇ. ನನ್ನ ಗಂಗೆಯ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ನೀನು. ಇಲ್ದರ್ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ನನ್ನ ಗಂಗೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ನೀನು. ದುರ್ಬುದ್ಧಿ ಕಲಿಬೇಡ ನೀನು. ಮಾತು ಮಾತ್ಕು ಆಡಿ ಆಡಿ ನನ್ನ ಮಾನ ಮರೋದಿ ಕಳ್ದಲ್ಲಿ ಇನ್ನೇನಾಗಬೇಕು? ನಾನು ಒಬ್ಳೇ ಮಾಡಿದ್ದು, ಅವಳು ಮಾಡಲಿಲ್ಲ. ನೀನು ಎತ್ತಿ ಕಂಬ್ಲಿ, ಅವಳು ಮಾಡಿದ ಸರಿಯಾ? ಅದು ಬೇಡ ಈಗ. ಇನ್ಮೇಲೆ ಇಲ್ಲಿ ಗಂಟೆ ಆಗಿದಾಯ್ತು, ಇನ್ನು ಮುಂದೆ ಕಚ್ಚುಕಟ್ಟಾಗಿರಿ ಅಷ್ಟೇ. ಅವ್ವ, ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ಕೊ. ಆ ಖಾಲಿ ದುಡ್ಡಲ್ಲಿ ನಂಗೆ ತಿಥಿ ಮಾಡೋದು ನಂಗೆ ಒಂಚೂರು ಇಷ್ಟ ಆಗಿಲ್ಲ ನೋಡು. ಮೊದಲು ತಗೊಂಡಾಗ ಅವಳ ದುಡ್ಡು ಅವಳಿಗೆ 1 ಲಕ್ಷ ರೂಪಾಯಿ ಕೊಟ್ಬಿಡಿ, ಆಗ ನಂಗೆ ಮನ್ಸು ಸಮಾಧಾನ. ಸರಿ ಬಿಡು, ಕೊಟ್ಟರೆ ಇನ್ನು ಒಪ್ಕೊಂಡಿಯಾ? ಇನ್ನು ಮುಂದಕ್ಕೆ ಬರೋಕಿರ್ತಾನೆ. ಕೊಡೋದು ಬಿಡೋದು ಒಪ್ಸೋದೆಲ್ಲ ನಾನು ಬಿಡಿ. ನಾನೇನು ಮಾಡೋದು ಇಲ್ಲಿ ನಿಂತ್ಕೊಂಡು ನಿಮ್ಮ ಕತೆ ಕೇಳ್ಕೊಂಡು ಕೂತ್ಕೊಳ್ಳೋಣ. ಆಯ್ತು, ಇನ್ನೊಂದು ಎರಡೇ ಎರಡು ಮಾತಾಡ್ಕತೀನಿ ಸುಮ್ಕಿರವ. ತಡಾರ್ಕ್ ಮಾತಾಡುವೆ ನೀನು. ನೀನೇನು ಯಾವಾಗ ಬೇಕಾದ್ರೆ ಕರ್ಸ್ಕೊ ಮಾತಾಡ್ಕೋಬೋದು. ನಮ್ಗದ ನಾ ಒಂದೆರಡು ಮಾತಾಡ್ಕತೀನಿ ತಡ ತಾಯಿ. ನೋಡು, ನಿನ್ಗೆ ಆಯ್ತು, ನೀನು ಕೇಳ್ಕೊಂಡಿದ್ದೆಲ್ಲ ನೆರವೇರಿಸ್ತೀನಿ. ಇನ್ನೊಂದ್ಸತಿ ಯಾರ ಮೇಲೂ ಬರಬಾರ್ದು, ಯಾರಿಗೂ ತೊಂದರೆ ಕೊಡಬಾರ್ದು ನೀನು. ನಾನು ತಿಥಿಲಿ ಒಪ್ಪಿಗೆ ಆಗಿಲ್ಲ. ನನಗೆ ಒಂಚೂರು ಕೋಳಿ ಸಾರು ಮಾಡ್ಕೊಂಡೋಗಿ ನಾನು ಗುದ್ದದ ಮ್ಯಾಕ್ ಮಾಡ್ಬಿಟ್ಟು ಪೂಜೆ ಮಾಡ್ಬಿಡ್ಲಿ, ನನ್ಗೆ ಯಾಕೆ ಸಮಾಧಾನ. ತಿಥಿಲಿ ಸರಿಯಾಗಿ ಉಂಡಿಲ್ಲ ನಾನು. ನೋಡು, ಇನ್ನೂ ಯಾರಿಗೂ ತೊಂದರೆ ಕೊಡಕ್ ಕೂಡ್ದು. ನೀನು ಡೈರೆಕ್ಟಾಗಿ ಹೋಯ್ತಾ ಇರಬೇಕು ಸ್ವರ್ಗಕ್ಕೆ. ಹ್ಞೂ, ಹೋಯ್ತೀನಿ ಹೋಯ್ತೀನಿ ಹೋಯ್ತೀನಿ. ಅವ್ನು ಸ್ವರ್ಗಕ್ಕೆ ಕಳಿಸ್ತೇವನಿ. ಯಾರು ಮಧ್ಯದಲ್ಲಿ ಮಾತಾಡಬೇಡಿ, ಯಾರು ಮಾತಾಡಬೇಡಿ ಮಧ್ಯದಲ್ಲಿ.
ಹೋಗು ಹೋಗು ಹೋಗು. ಬುಡೀಗ ಇನ್ನೊಂದ್ಸತಿ ಅವ್ನು ನಿಂತಿರ್ಗ್ ಬರೋಕಿಲ್ಲ ಅವನು. ಬುಡೀಗ.
ತಾಯಿ, ಒಂದ್ ಎರಡು ಮಾತು ಕೇಳ್ಬೇಕು.
ಅರ್ಥ ಮಾಡ್ಕೋ ಬಾಳ್ಕಿ, ಈಗ ಆಯ್ಕಿಲ್ಲ. ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಟೈಮ್ ನೋಡಿ. ಬಾಯ್ ಬಾಯ್.
ಅಯ್ಯೋ, ಒಂದ್ ಎರಡು ಮಾತಾಡ್ಬೇಕಾಗಿತ್ತು ತಾಯಿ. ನನ್ನ ಒಂಟೆ ಓದ್ಲಲ್ಲ. ಅಯ್ಯೋ, ಇನ್ನೊಂದು ವಾರದಲ್ಲಿ ಕರ್ಸ್ಕೊಂಡು ಕೇಳಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.